ಹಾ ರೀ.
ಅವ್ರನ್ನ ಇಳಿಸಿದ್ವು. ಗುರುಗಳು ಹೆಗಲ ಮೇಲೆ ಕಾಲಿಟ್ಟು ಮುಂದೆ ಹೋಗಿ ನಿಂತಾವ್.
ಹಾ ರೀ.
ಗುರುಗಳು ಆಸನ ಹಾಕಿ ಕೂತ್ಬಿಟ್ಟಾರ.
ಹಾ ರೀ.
ಸೊ ಏನೂ ಆಗಿದ್ದಿಲ್ಲ. ಇದು ಹೆಂಗಿದ ಅರ್ಧ ಸ್ಥಿತಿ ಒಳಗನು ಸಮಾಧಿ ಮಾಡಿ 16 ತಿಂಗಳ ನಂತರ ಹೆಗಲ ಮೇಲೆ ಕಾಲಿಟ್ಟು ಇಳಿದಕ್ಕೆ ಹೋಗಿ ಮುಂದೆ ನಾ ಬ್ಯಾಟ್ರಿ ಸೀದೆ ಮನಿ ಹಾ ಮೊದಲು ಏನು ಇದ್ದಿಲ್ರಿ.
ಮನ್ತನ ರೀ. ಹಾ ರೀ.
ಅದು ಹಂಗ ಅಂದ ಅವ್ರ ಇಚ್ಛ ಹೆಂಗಾಯ್ತಪ್ಪ ಅಂತಂದ್ರೆ ಅರಟಾಳ ಬಸಪ್ಪ, ನಮ್ಮ ತಂದೆ ಹೆಸರು ಬಸಪ್ಪ, ಅರಟಾಳ ಬಸಪ್ಪ ಮನಿ ಅಂದ್ರೆ ನನ್ನ ಮನಿ, ನನ್ನ ತವ್ರ ಮನಿ ಅಂತ ಅಷ್ಟು ಅವ್ರನ್ನ ಸಂತೋಷದಿಂದ ಅಗದಿ ಆನಂದದಿಂದ ಹೇಳೋಕಾಯ್ತು.
ಹಾ ರೀ. ಹಾ ರೀ.
ಅಲ್ಲಿಂದ ಮುಂದೆ 1919ರಾಗ ರೀ ದೇಹ ತ್ಯಾಗ ಮಾಡಿದ್ವಿ ಅಶ್ವಿನಿ ಹಾಸ್ಪಿಟಲ್ ಸೋಲಾಪುರ. ಅಲ್ಲಿಂದ ಹಂಗ ಪಾರಾಗಿ ಔಜಿ ಹುಟ್ಟೂರಿಗೆ ಆದಂಥ ಔಜಿ ಗ್ರಾಮಕ್ಕೆ ತಂದು ಅವ್ರನ್ನ ಭೀಮಾನಿ ದಂಡಿಗೆ ಅವರು ಅಂತ್ಯಕ್ರಿಯೆ ಮಾಡಿದ್ರು, ಸಮಾಧಿ ಆಯಿತು.
ಹಾ ರೀ.
ಸಮಾಧಿ ಆದ ಸುಮಾರು 4 ವರ್ಷ ನಂತರ ಅಲ್ಲಿಂದ ಇಲ್ಲಿ ಅರಟಾಳಕ್ಕೆ ತೊಗೊಂಡ್ಬಂದ್ವಿ.
ಹಾ ರೀ. ನೀವು ಅದು ಹೆಂಗ್ ತೊಗೊಂಬಂದ್ರಿ ಹೇಳ್ರಿ.
ನಾವಿದ್ದೀವಿ. ಅಂದ್ರೆ ಮೊದಲನೇ ಸಲ ಹೋದಿವಿ, ಹೊಳಿ ತುಂಬಿ ಹರಿದಿತ್ತು.
ಅಂದ್ರ ತರಬೇಕಂತ ಎದಕ್ ವಿಚಾರ ಮಾಡಿದ್ರಿ?
ವಿಚಾರ ಅಂತಂದ್ರೆ ಅಲ್ಲಿ ಅವ ಮಗನ ಕೈಯಿಂದ ವಚನ ತಗೊಂಡನ 4 ಎಕರೆ ಕೊಡ್ಬೇಕಂತ ಹೇಳಿ ನನ್ನ ಸಲುವಾಗಿ 4 ಎಕರೆ ಕೊಡ್ಬೇಕು ವಚನ ತಗೊಂಡು ಎಲ್ಲ ಭಕ್ತರು ಕೂಡಿ ಅಲ್ಲಿ ಸಮಾಧಿ ಮಾಡಿದ್ರು.
ಹಾ ರೀ.
ಆದ್ರ ಆ ಮಗನ ಅಂದ್ರೆ ಅವರು ಗುರುವಿನ ವಿಚಾರ ರೀ, ಅವ ಅಂತ ತಲೆಯಾಗ ಬತ್ ಕೊಟ್ರೆ ಏನೋ ಗೊತ್ತಿಲ್ಲ.
ಹಾ ರೀ.
ಅವ ಮುಂದೆ ಬರ್ತಾ ಬರ್ತಾ ಅವನ್ ತಂದ ಆಡಳಿತ ನಡ್ಸಾಕೈತ ಮಗ ಇದ್ದಾವ.
ಮಗ ರೀ. ಹಾ.
ಹಂಗ ಮಾಡ್ಬೇಡ್ರಿ ಹಿಂಗ್ ಮಾಡ್ಬೇಡ್ರಿ ತಂದಕ್ಕೆ ಗುಡಿ ಅಟ್ಟ ಬಿಟ್ಟು ಅವ್ ಸಮಾಧಿ ಅಟ್ಟ ಬಿಟ್ಟು 4 ಎಕರೆ ಜಾಗದಾಗ ಎಲ್ಲಾ ಕಬ್ಬು ಹೊಸಾಕೈತ. ಹಿಂಗ ಏನೋ ಮಾಡಾಕೈತಿ, ಒಟ್ಟು ಜಾಗ ಕೊಡೋಲ್ಲ.
ಹಾ.
ಕೊಡೋದಾಗನ ಇಲ್ಲಿ ಕರ್ನಾಟಕದ ಮಂದಿ ಎಲ್ಲ ಕೂಡಿ ಶಿವನೂರ ಸುರ್ಪಾಲಿ ಹಿಂಗೆಲ್ಲ ಕೂಡಿ ಹೇಳ್ರು ಮಾಡ್ರು, ಏನ್ ಬೇಕಾದಾದ್ರು ಒಟ್ಟು ಕೇಳಿದ್ರು ಹೆಚ್ಚ ಮಾಡದ್ ನಾವು.
ಹಾ ರೀ.
ಅದಕ್ಕೆ ಇನ್ನು ಆಯ್ತಪ್ಪ ನಮ್ಮ ಗುರುವಿನ ಜಾಗ ಆಗುದಿಲ್ಲ, ಬೆಳೆಯುದಿಲ್ಲ, ಇನ್ ಬೇಡ ಬೇಡ ಅಂತ ಹೇಳಿ ಒಂದ್ ತೀರ್ಮಾನ ತಗೊಂಡು ಶಿವನೂರು ಸುರ್ಪಾಲಿ ನಾವು ಸೇರಿ ಅರಟಾಳ ತಲಗಟ್ಟಿ ಬಂಧುಗಳೆಲ್ಲ ಸೇರಿ ಅದ್ರ ಮೇನದ ನಾನ ರೀ
ಹಾ ರೀ. ಹಾ ರೀ.
ಅದಕ್ಕ ಅಲ್ಲಿ ಶಿವನೂರಿನಿಂದ ಅಂದ್ರೆ ರಾವ್ ಸಾಹೇಬ ಮಾಳಿ ಅಂತ ಹೇಳಿ ಮೇನ ಆಯ್ತು ಶರಣರು ಸುರ್ಪಾಲಿ ಅವರು.
ಹಾ ರೀ. ಹಾ ರೀ. ಹಾ ರೀ.
ಹಿಂಗೆಲ್ಲ ಕೆಲವು ಜನ ಕೂಡಿ ಮುಖಂಡರು ಕೂಡಿ ಅದನ್ನ ಸುರ್ಪಾಲಿಯಿಂದ 15-20 ಜನ, ಶಿವನೂರದಿಂದ 15-20 ಜನ ಹಿಂಗೆಲ್ಲ ಕೂಡಿ ಒಂದೇ ಸಲ ಹೋದಿವಿ ತರ್ಲಿಕ್ಕೆ.
ಅವ್ರ ಅಂತ್ಯಕ್ರಿಯೆ ಆಗಿದ್ದ ಬಾಡಿ ತರಕ.
ಸಮಾಧಿ ಅಂತ ತರ್ಲಿಕ್ಕೆ ಎತ್ಕೊಂಡು ಅಂದ ಇಲ್ಲಿ ನಾವು ಕೊಡ್ತೀವಿ ಅಂತ ನಮ್ದೆಲ್ಲ ಫೈನಲ್ ಮಾಡ್ಕೊಂಡು ಜಾಗ ಫಿಕ್ಸ್ ಮಾಡ್ಕೊಂಡು ಫಿಕ್ಸ್ ಮಾಡಿ ಸಮಾಧಿ ಮಾಡೇ ಇದ್ದೀವಿ.
ಹಾ ರೀ. ಹಾ ರೀ. ಹಾ ರೀ.
ಇಲ್ಲಿ ಇದ ಜಾಗದಾಗ ನಾನು ಇನ್ನೊಬ್ಬ ಹುಡುಗ ಕೂಡಿ ತೆಗೆದ್ವಿ.
ಹಾ ಹಾ ರೀ.
ಅವ್ರಿದ್ದದ ಮೂರು ಸಮಾಧಿ ತಗ್ಗ ಅಟ್ಟೆಲ್ಲ ರೆಡಿ ಮಾಡ್ಕೊಂಡು ಹೋದ್ವಿ ಒಂದ್ ದಿವಸ ಚಲೋ ಜನ ಅಲ್ಲಿ ಹೊಳಿ ತುಂಬ ಹರಿಯಾಕೈತ್ರಿ.
ಹಾ ರೀ. ಹಾ ರೀ.
ಹೊಳಿ ತುಂಬ ಹರಿಯಾಕತ್ತಿತ್ತು. ಹೊಳಿ ರಾತ್ರಿ 1:30 ಹೋದೆವು. ರಾತ್ರಿ 1 ದಾಟಿ ಹೋಗಿ ಹೊಳಿ ದಾಟಿ ಹೋಗಿ ಸಮಾಧಿ ಅಂತ ಹೋದಿವಿ. ಹೋದ ಕೂಡಲೇ ಎಲ್ಲ ಒಳಗ ಆಶ್ರಮ ಪತ್ರಾಸ್ ಶೆಡ್ ಇತ್ತು.
ಹಾ ರೀ.
ಆಶ್ರಮದಾಗ ಒಂದು 15-20 ಜನ ಇದ್ರು.
ಹಾ ರೀ.
ಕಿಟಕಿಯಾಗೆ ನೋಡಿ ಹೆಣಿಕೆಗೆ ನೋಡಿದ ಕೂಡಲೇ ಇಲ್ಲಿ ಜನ ಭಾಳ ಐತಿ, ಇಲ್ಲಿ ಕೆಲಸ ಆಗುದಿಲ್ಲ ಅಂತ ಹೇಳಿ ಏನ್ ಮಾಡ್ರು, ಬೇಡ ಬೇಡ ಅಂತ ಹೇಳಿ ಮತ್ತೆ ರಿಟರ್ನ್ ಬಂದು ಬಿಟ್ಟಿವಿ ನಾವು.
ಹಾ ರೀ.
ಅವ ರಾತ್ರಿನ ಬಂದ್ಬಿಟ್ಟಿವಿ. ಮುಂದೆ ಒಂದು 15 ದಿವಸ ಹುಣ್ಣಿಮೆ ಶುಕ್ರವಾರ ದಿವಸ ಇತ್ತು. ಭಾರಿ ಬ್ರೈಟ್ ಎಂತದಂದ್ರೆ ಅಗದಿ ಶುಭ್ರವಾದಂಥ ಬೆಳದಿಂಗಳು.
ಬೆಳದಿಂಗಳು.
ಹೊಳ್ಯಾಗ ಒಂದು ಹನಿ ನೀರು 15 ನಿಮಿಷನ್ಯಾಗ ಕಾಲೊಳಗಿತ್ತು. ಸೀದಾ ಮತ್ತೆ ಎರಡು ಜೀಪ್ ಮಂದಿ ಹೋದಿವಿ. ಒಂದು ಆ ಜೀಪ್ನ್ಯಾಗ 15, ಆ ಜೀಪ್ನ್ಯಾಗ ಎರಡು 30 ಜನ ಹೆಚ್ಚು ಕಡಿಮೆ ಹೋದಿವಿ. ಹೋಗಿ ಪ್ರದಕ್ಷಿಣೆ ಹಾಕಿ ಯಾರೋ ಒಬ್ರು ಇದ್ದಿಲ್ಲ, ಒಂದು ಮುದುಕಿತ್ತಲ್ಲಿ ಆಶ್ರಮದಾಗ ಯಾರೋ ಒಬ್ರು ಇದ್ದಿಲ್ಲ.
ಹಾ ರೀ.
ಸುತ್ತ ಪ್ರದಕ್ಷಿಣೆ ಹಾಕಿದ್ವಿ. ರಾತ್ರಿ 11 ಆಗೈತಿ, ಇಲ್ಲಿ 9 ಗಂಟೆ ಬಿಟ್ಟಿದ್ವಿ. ಆ ರಾತ್ರಿ 11 ಗಂಟೆಗೆ ಹೋಗಿ ಪ್ರದಕ್ಷಿಣೆ ಹಾಕಿ ಸಮಾಧಿ ಹಿಂದನ ಹಿಂಗ ಮುಖ ಕಡೆ ಹಿಂದ ಇಷ್ಟ ಇದು ಬಂದು ತೆಗದ್ವಿ.
ಹಾ ರೀ. ಹಾ ರೀ.
ತೆಗೆದ ತೆಗೆದ ಒಂದು ಇದು ಮಾಡಿ ಆ ಗುರುಗಳದೊಂದು ಸಮಾಧಿ ಲೆವೆಲ್ ಬಂದ ಕೂಡಲೇ ಅಲ್ಲಿ ಓಪನ್ ಮಾಡಕ್ ಪ್ರಯತ್ನ ಮಾಡಿದ್ವಿ. ಅದು ಚಲೋ ಕ್ಯೂರಿಂಗ್ ಆಗಿತ್ತು. ಸೊ ಪ್ಯಾಕ್ ಆಯ್ತು.
ಸಿಮೆಂಟ್ಲೆ ಎಲ್ಲ ಪ್ಯಾಕ್ ಮಾಡಿದ್ರೇನ್ರಿ?
9 ಇಂಚ್ ಗೋಡಿ ಟೈಪ್ ಕಟ್ಟಿದ್ರಿ ಚಕ್ ಇಟ್ಟು ನಮ್ಮ ತಲೆ ಹತ್ತಿರ ಅಷ್ಟು ಹೈಟ್ ಇತ್ತು ಅದು.
ಹಾ ಹಾ ರೀ. ಹಾ ರೀ.
ಅದು ಒಡದೆ ಒಡದೆ ಅದು ಓಪನ್ ಆಗಲಿಲ್ಲ ಜಲ್ದಿ.
ಹ್ಮ್.
ಆಗೋಲ್ದಂಗಣ ಒಟ್ಟ ಬಿಡ್ಲಿಲ್ಲ.
ಹ್ಮ್.
ಕಿಟ್ಕಿಗೆ ಒಂದು ಕಾಳು ತಗೊಂಡು ಹಾರಿ ಇಟ್ಟು ಕಾಳು ತಗೊಂಡು ಹೊಡೆದು ಹೊಡೆದಾಗ 15 ಮಿನಿಟ್ ಕುಲ್ಲ ಮಾಡಿ ಓಪನ್ ಮಾಡಿ ಒಳಗ ನಾವು ಇನ್ನೊಬ್ರು ಇದ್ರು ಲಕ್ಷ್ಮೀ ಶರಣರು ಅಂತೇಳಿ ಅವ್ರನ್ನೇ ಇಳಿಸಿದ್ವು.
ಹಾರಿಲೆ. ಹಾ ರೀ.
ಗುರುಗಳು ಹೆಗಲ ಮೇಲೆ ಕಾಲಿಟ್ಟು ಮುಂದೆ ಹೋಗಿ ನಿಂತಾವ್.
ಹಾ ರೀ.
ಗುರುಗಳು ಆಸನ ಹಾಕಿ ಕೂತ್ಬಿಟ್ಟಾರ.
ಹಾ ರೀ.
ಸೊ ಏನೂ ಆಗಿದ್ದಿಲ್ಲ. ಅದು ಹೆಂಗಿದ್ರ ಅದ ಸ್ಥಿತಿ ಒಳಗನ.
ಮಣ್ ಮಾಡಿ ಎಷ್ಟು ದಿನ ಆಗಿತ್ರಿ?
16 ತಿಂಗಳು.
16 ತಿಂಗಳು ಮಣ್ಣು ಮಾಡಿಗಿತ್ತು.
ಸಮಾಧಿ ಮಾಡಿ 16 ತಿಂಗಳ ನಂತರ ಹೆಗಲ ಮೇಲೆ ಕಾಲಿಟ್ಟು ಇಳಿದಕ್ಕೆ ಹೋಗಿ ಮುಂದೆ ತಿರು ನಾ ಬ್ಯಾಟ್ರಿ ಸೀದೆ.
ಹಾ ರೀ.
ತಲೆ ಮೇಲೆ 1 ರೂಪಾಯಿ ಇತ್ತು, ಅದನ್ನ ತೆಗೆದು ತೆಳಗೆ ಹೋದ್ರು. ಕೊಳ ಹೂವಿನ ತಂದು ತೆಳಗೆ ಒಟ್ಟು ಬರ ತೆಗೆದ್ವಿ ಅಂತ ಹೇಳಿ ಅವರು ಶರಣರ ಆಗ್ಯಾರಿ.
ಹಾ ರೀ.
ಆಯ್ತು, ಅವ್ರು ಎತ್ತುವಾಕ ಹೋದ್ರಿಪ್ಪ, ಎತ್ತಲಿಲ್ಲ ಒಬ್ರಿಗೆ.
ಹ್ಮ್.
ಎತ್ತ ಇನ್ನೊಬ್ರು ಕಳ್ಸತ್ತೆ ಹೇಳಿದ್ರು. ಕಳಿಸಿದೆ. ಕಳಿಸಿ ಕೂಡಲೇ ಇಬ್ರು ಎತ್ತಿ ಕೊಟ್ರು. ನಾವಿಬ್ರು ಇನ್ನೊಬ್ರು ಕೂಡಿ ಎತ್ತಿ ಮ್ಯಾಲ ತೊಗೊಂಡಿವಿ. ತೊಗೊಂಡು ಅದನ್ನ ಒಂದು ಹೊಸ ಅರಿವಿ ಬಟ್ಟೆ ಓದಿದ್ವಿ ಇಲ್ಲಿ ಪ್ಯಾಕ್ ಮಾಡ್ಕೊಂಡ್ರಿ. ಆ ಬಟ್ಟೆಯಾಗಿ ಆರತಿ ಮಾಡಿ ಹೊಳಿ ದಾಟಿ ಜೀಪ್ನ್ಯಾಗ ಕುಂಡ್ಸ್ಕೊಂಡ್ರಿ. ಇಲ್ಲಿ ನಾ ತೆಗೆದ ಸಮಾಧಿ ಏನಿತ್ತಲ್ರಿ ಅದನ್ನು ಓಪನ್ ಆದದ್ದೆಲ್ಲ ಕಟ್ ಪ್ಯಾಕ್ ಮಾಡಿ ಅದ್ರ ಮ್ಯಾಲ ಸಣ್ಣ ಉಸುಕ್ ಹಾಕಿ ಮೊದಲು ಹೆಂಗಿತ್ತಂಗ ಯಥಾಸ್ಥಿತಿ ಮಾಡಿ ನಾವು ಬಂದ್ಬಿಟ್ಟಿವಿ. ಇಲ್ಲಿ ಸುಮಾರು ಮುಂಜಾನೆ ರಾತ್ರಿಯಲ್ಲಿ 2:30 2:03ಕ್ಕೆ ಅಲ್ಲಿಂದ ಡಿಪಾರ್ಟ್ ಆಗಿವಿ ನಾವು ಅಲ್ಲಿಂದ ವಿಜಯದಿಂದ.
ಹಾ ರೀ.
ಒಂದು ಸೀದಾ ಇಲ್ಲಿ ಬಂದ ಬರ್ಬೇಕಾದ್ರೆ ಹೆಚ್ಚು ಕಡಿಮೆ 8 ಆಗಿತ್ತು. ಇದು ಈ ಟೈಮ್ ಆಗಿತ್ತು ನೋಡ್ರಿ.
ಹಾ ರೀ.
ಇಲ್ಲೆಲ್ಲ ಭಕ್ತರು ಸಮೂಹ ಕೂಡಿತ್ತು.
ಹಾ ರೀ.
ಅಲ್ಲಿಂದ ನಾವು ಬಂದೀವಿ. 8 8 8:30 ಐತಿ ಟೈಮ್.
ಹಾ ರೀ.
ಇಲ್ಲಿ ಬಂದ ನೋಡಿ ಎಲ್ಲಾರು ಇದು ಮಾಡಿ ಆರತಿ ಮಾಡಿ ಇದು ಮಾಡಿ ಪೂಜಾ ಮಾಡಿ ಗುರುಗಳದ ಮತ್ತು ಸಮಾಧಿ ಕೆಲಸ ಚಾಲೂ, ಹೂವಿನ ಹಾರ ಹಾಕಿ ಸ್ನಾನ ಮಾಡಿ ಮತ್ತು ಸಮಾಧಿ ಕಟ್ಟಿದ್ವಿ.
ಹಾ ರೀ.
ಕಟ್ಟಿ ಪ್ಯಾಕ್ ಮಾಡಿ ಮುಗಿಸಿ ಅದ ಹೆಚ್ಚು ಕಡಿಮೆ ಎಲ್ಲ ಮುಗಿದು ಕಾರ್ಯ ಮುಗಿಬೇಕಾದ್ರೆ ಸಾಯಂಕಾಲ 5 ಗಂಟೆ ಆಯ್ತು. ಎಲ್ಲ ಮಾಡಿ ಕೆಲಸ ಮುಗಿಸಿ ತಮ್ಮ ತಮ್ಮ ಊರಿಗೆ ಭಕ್ತರು ಹೋಗ್ಬಿಟ್ರು. ಮುಂದೆ ಕೆಲಸ ಚಾಲು ಆಯ್ತು ಹಂಗೆ ಗುಡಿ ಕಟ್ಲಕ್ಕೆ ಈ ಥರ.
ಹ್ಮ್ ಹ್ಮ್ ಹ್ಮ್. ಮಹಾರಾಜರನ್ನ ಇಲ್ಲೇ ತರ್ಬೇಕಂತ ಏನ್ ಪ್ರೇರಣೆ ಆಗಿತ್ತೇನ್ರಿ?
ಪ್ರೇರಣೆ ಆದಂಗ ಮತ್ತೆ ಅವ್ರ ಮೊದಲು ಇತ್ತಾನೆ ಇತ್ತಲ್ರಿ.
ಹಾ ರೀ.
ಅವ್ರು ಆದ್ರ ಸೊಲ್ಲಾಪುರ ಅಶ್ವಿನಿ ಹಾಸ್ಪಿಟಲ್ನಲ್ಲಿ ಅವ್ರ ದೇಹ ತ್ಯಾಗ ಮಾಡಿದ್ರು. ಅಲ್ಲಿ ಸೊಲ್ಲಾಪುರ ಇಂಚಗೇರಿ ಅವ್ರು ಇದ್ದರು.
ಹಾ ರೀ.
ಅವ್ರು <coughs> ಇಂಚಗೇರಿ ಹೋಗ್ಬೇಕಂತ ಓಡಾಡ್ತಾರೆ. ಮತ್ತೆ ಇಂಥ ಗುರುವಿನ ಸಮಾಧಿ ಯಾರು ಬಿಡ್ಬೇಕು?
ಹಾ ರೀ. ಹಾ ರೀ.
ಅದಕ್ಕೆ ಮನ್ನೋಡ್ ಹೋರಾಟ ಇತ್ತು.
ಹಾ ರೀ.
ಅದು ಏನೇನೋ ತಪ್ಪಿಸ್ಕೊಂಡು ಓಜಿಗೆ ಬಂದ್ರು.
ಹ್ಮ್.
ಓಜಿಗೆ ಬಂದ್ರು. ಇಲ್ಲಿಗ ಇಂಚಗೇರಿ ಹಾರ ಕೆಲಸ ಹಾಕಿದ್ರು ಅವ್ರು. ಆ ಸಂಕಲ್ಪ ಐತಿಲ್ರಿ.
ಹೌದ್ರಿ.
ಅಡ್ವಾನ್ಸ್ ಅವ್ರು ಹೇಳ್ಯಾರ, ನನ್ನ ಮನಿಯು ನನ್ನ ಜಾಗ, ಇದನ್ನ ಈ ಜಾಗ ಮತ್ತೆ ಅವ್ರದಿತ್ತು. ಬ್ರಾಹ್ಮಣ ಇದು.
ಇದು ಇಲ್ಲಿ ಮಠ ಇದ್ದಿದ್ರಿ, ಆಶ್ರಮ ಇದ್ದಿದ್ದು.
ಅವ್ರು ಬಂದಾಗ ಇಲ್ಲಿ ಕೂತು ಏನ್ ಹೇಳಿದ್ರು, ಇದನ್ನ ಮತ್ತ ಇದು ಜಾಗ ಬೇಕು ನನಗತ್ತಂದ್ರ ಅಡ್ವಾನ್ಸ್ ಹೇಳ್ಯಾರ.
ಅವ್ರ ಹಾಗೆ ಮೊದಲ ಆಯ್ಕೆ ಆಗೋಕ್ಕಿಂತ ಮೊದಲ ರೀ.
ಇಲ್ಲಿ ಬಂದ ಸಹಜ ಇದೇ ಟೈಮ್ದಾಗ ಬಂದ್ ಕೂತಿದ್ರು.
ಹಾ ರೀ.
ಇದೇ ಟೈಮ್ ಮನೆ ಅಂದ್ರಿ.
ಹಾ ರೀ.
ನಮ್ಮ ಮನೆಯಿಂದ ಬಂದ್ ಸಹಜ ಕಂಬಳೇಶ್ವರ ಕೂತಿದ್ರು.
ಹಾ ರೀ.
ಮಾತು ಹೇಳ್ಕೊತ ಹೇಳ್ಕೊತ, ಜಾಗ ಭಾರಿ ಶಾಂತತಿ, ಈ ಜಾಗ ಬೇಕು ನೋಡತ್ತದ. ನಮ್ಮ ಬಾಬಾನು ಅದ್ರ ನಮಸ್ಕಾರ ಮಾಡಿ ಬಾಬಾರು, ಏನ್ರಿಪ್ಪ ಅಂತ ಅನ್ಕೊಳ್ಳಿ, ಏ ನಮಗೆ ಜಾಗ ಬೇಕು, ಇದು ತಗೋ, ಇದು ಬ್ರಾಹ್ಮಣರ ಜಾಗ ಇದು.
ಹಾ ರೀ. ಹಾ. ಹ್ಮ್. ಹಾ.
ಮುಂದೆ 8 ದಿವಸ ನಾನು ಕೇಳಿಲ್ ಬಿಟ್ಟಿಲ್ಲ. ಅವನ ರಾತ್ರಿ ಬಂದ್ ಬಸಪ್ಪಮ್ಮ ನಾ ಹೊಲ ಕೊಡ್ತೀನಿ ಇದನ್ನ ಅಂತಂದು 12 ಎಕರೆ ಇದು.
ಹಾ ಹಾ ರೀ.
ಆಯ್ತು, ಅದಕ್ಕೆ ಆಯ್ತು, ಚಲೋ ಆಯ್ತು ತಂದಿ ಅವ್ರ ಗುರುಗಳು ಹೇಳ್ದಂಗೆ ಆಯ್ತು. ಅದು ಮುಗಿಸಿದ್ರಿ ಇಷ್ಟಕ್ಕೆ ಒಂದು 8 ಲಕ್ಷ ರೂಪಾಯಿ ಮುಗೀತು.
ಹ್ಮ್ ಹ್ಮ್.
ಮುಗಿಯೋಣ ಮುಂದೆ ಮತ್ತೆ ದೇಹ ತ್ಯಾಗ ಮಾಡ್ರು. ಅವ್ರು ಅಂದಂಗೆ ಆಯ್ತಲ್ಲ, ಅವ್ರ ಇಚ್ಛ ಇಲ್ಲೇ ಐತೆ ಅಂತೇಳಿ, ರೋಡ್ ಯಾಕೈತಿ ಇಲ್ಲೇ ಇರಲಿ ಅಂತೇಳಿ ಫೈನ್ ಮಾಡಿ ಎಲ್ಲ ಭಕ್ತರು ಕೂಡಿ.
ಸಮಾಧಿ ತಂದ್ಮ್ಯಾಗ ಅವ್ರ ಮಕ್ಕಳದು ಏನ್ ಅನ್ಲಿಲ್ಲೇನ್ರಿ ಅಲ್ಲಿ ಅಪ್ಪ?
ಇಲ್ಲಿ ಗೊತ್ತಿಲ್ಲ ತಂದೀವಿ ನಾವು, ರಾತ್ರಿ ತಂದೀವಿ, ಗೊತ್ತಿಲ್ಲ.
ಅಂದ್ರ ಹಿಂದಿಗಡೆ ಗೊತ್ತಾಗೈತಿಲ್ರಿ ಅವ್ರಿಗೆ?
ಹಿಂದಿನ ಗೊತ್ತಾಗ ಏನ್ ಮಾಡ್ತಾರೆ.
ಹಾ ರೀ.
ಅದ ಕಾಣೋದಾಗ ಮಾಡಿಬಿಟ್ರಿ. ಮೊದಲು ಹೆಂಗಿತ್ತ ಅಗದಿ ಪ್ಯಾಕ್ ಮಾಡಿ ಒಣ ಉಸುಕ್ ಹೋದಿವಿ ಸಣ್ಣ ಮ್ಯಾಲ.
ಹಾ ರೀ. ಹ್ಮ್.
ಮೊದಲು ಹೆಂಗಿತ್ತು ಹಂಗ ಅಲ್ಲಿ ನಮಗ್ ಗೊತ್ತಾಗಿದಲ್ಲ ಎಲ್ಲೈತಿ ಅಂತ ಆ ಟೈಮ್ ಮಾಡಿ ಬಂದೀವಿ.
ಹ್ಮ್ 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 ಹ್ಮ್.
ಏನೇನು ಅದ ರಿಕಗ್ನೈಸೇಷನ್ ಪಾಯಿಂಟ್ ಎಲ್ಲ ಇದ್ದಿಲ್ಲ ಅಲ್ಲಿ, ಏನೇನು ನಮಗ ಗೊತ್ತಾಗಿಲ್ಲ. ಆ ಟೈಪ್ ಮಾಡಿಬಿಟ್ಟಿದ್ವಿ. ಒಂದು ಸ್ವಲ್ಪ ಹೊಸ ಮಣ್ಣು ಸಹಿತ ಕಾಣೋದಂಗ ಅದ ಸ್ವಚ್ಛ ಮಾಡ್ಕೆ ಕಬ್ಬಿನ ಪಡದಾಗ ಹೋಗಿದ್ವಿ.
ಹ್ಮ್ ಹ್ಮ್.
ಎಲ್ಲ ಬಳು ಅದ ಆ ಥರ. ಮತ್ತು ಮುಂದೆ ಕ್ರಮೇಣ ಗೊತ್ತಾಯ್ತು. ಗೊತ್ತಾದ್ರೆ ಏನು ಮಾಡೋರು, ಒಂದು ವರ್ಷ ಮೇಲೆ ಗೊತ್ತಾಯ್ತು. ಹಂಗಾಟ್ ಹಿಂಗಾಟ ಆಯ್ತು ಆಯ್ತು ಏನ್ ಬಿಡು, ಅವ್ರ ಭಕ್ತದಾರು, ಅವ್ರ ಇಚ್ಛ ಇದ್ದಂಗೆ ಆಗೈತಿ ಹೇಗೆ ಸುಮ್ಮ ಕೂತಿದ್ವಿ. ಅಲ್ಲಿ ಒಂದು ಗುಡಿ ಐತಿ ಈಗ.
ಔಜಾಗ ಒಂದ್ ಮಠ ಮಾಡ್ಯಾರೇನ್ರಿ?
ಮಠ ಐತಿ ಅಲ್ಲಿ, ಮಸ್ತ್ ಐತಿ, ಹಿಂಗ ಐತಿ ಅದು.
ಹ್ಮ್ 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 ಹ್ಮ್.
ಮತ್ತು ಅವ್ನ ಇಚ್ಛ ರೀ, ಅವ್ರ ಇಚ್ಛ ಪೂರ್ತಿ ಎಲ್ಲ ಅಂದ್ರ ಕರ್ನಾಟಕದ ಹೆಚ್ಚು ಭಕ್ತದಾರ.
ಹಾ ರೀ.
ಅದು ನನ್ನ ಭಕ್ತರು ಇಲ್ಲಿ ಅದಾರು. ನನ್ನ ಮೊದಲ ಆಯ್ಕೆ ಮಾಡಿರು ತ್ರಿಕಾ ಜ್ಞಾನಿ ತ್ರಿಕಾ ಜ್ಞಾನಿ ಮೂರು ಕಾಲು ಗೊತ್ತಿರ್ತಾವ್ರಿ, ಹಿಂದ ಆದ್ದು ಆಗಿ ಹೋದ್ದು ನಡೆದದ್ದು.
ಹಾ
ಅವ್ರ ಮುಂದಿನ ಎಲ್ಲ ಪ್ಲಾನ್ ಹಾಕೊಂಡು ಇಟ್ಟಾರ. ಮತ್ತೆ ಇಲ್ಲಿ ನೀವು ಶಿವನ ಗುಡಿ ಹೋಗಿದ್ರಲ್ರಿ?
ರೀ. ಶಿವಲಿಂಗೇಶ್ವರ.
ಅದೊಂದು ಇತಿಹಾಸ ಹೇಳ್ತೀನಿ ನಿಮ್ಗೆ.
ಹಾ ರೀ.
ಅದೇ ಸತ್ಯ ಸಂಗತಿನ. ಗಿರ್ಮಲ್ಲೇಶ್ವರ ಮಹಾರಾಜರು ಜಮಖಂಡಿ ಅವರು.
ಹಾ ರೀ.
ಸಂಗಮೇಶ್ವರ ಗೊತ್ತೇನು? ಸಂಗಮೇಶ್ವರ ಮಹಾರಾಜರು.
ಹಾ ಹಾ ರೀ.
ಸಂಗಮೇಶ್ವರ ಮಹಾರಾಜರು ಸಾವಳಿಗೆ ಅವ್ರಿ, ಇದೇ ಸಾವಳಿಗೆ.
ಹೌದ್ರಿ.
ಗೊತ್ತೈತಿ ನಿಮ್ಗೆ. ಅಲ್ಲಿ ಸಂಗಮೇಶ್ವರ ಮಹಾರಾಜರು ಅಂದ್ರ ಗಿರ್ಮಲ್ಲೇಶ್ವರ ಮಹಾರಾಜ ಇಡೀ ತಾಯಿಗಿಂತ ಹೆಚ್ಚು ಪ್ರೇಮ.
ಹಾ ರೀ.
ತಾಯಿಗಿಂತ ಹೆಚ್ಚು ಅಟ್ಟ ಪ್ರೇಮದ ಶಿಷ್ಯ ಅವ ಗಿರ್ಮಲ್ಲೇಶ್ವರ ಮಹಾರಾಜ. ಸಂಗಮೇಶ್ವರ ಮಹಾರಾಜ ಒಂದ್ಸಲ ಭಾರತೀಯ ಸಪ್ತಾಹ ಹೊಟ್ಟಿರ್ತೈತಿ ಗಾಡ್ಯಾಗ ರೀ.
ಹಾ ರೀ.
ಹೋಗೋ ಟೈಮ್ದಾಗ ಅಲ್ಲಿ ಒಂದು ಚಕ್ರಿ ಗಾಡಿ ಇರ್ತದೆ, ಹಾದಿ ಇರ್ತದೆ.
ಹಾ ರೀ.
ಅಲ್ಲಿ ಶಿವೇಶ್ವರ ಗುಡಿ ಬಾಜುಕ್ ಹಾದಿ ಬರಾಕ ಅಲ್ಲಿ ಏನು ಟರ್ನ್ ಆಗಿ ಬಲಕ್ಕೆ ಹೋದ್ರಲ್ಲ ನೀವು, ಅಲ್ಲೇ ಕಲ್ಲಿದ್ದು.
ಹೌದ್ರಿ. ಹಾ ರೀ.
ಪುಣ್ಯ ಕಲ್ಲದು ಮೊದಲು. ಈಗ ಹೋಗ್ಯಾವೆಲ್ಲ ಅದನ್ನ ಹಾದಿ ಹಾಕ್ಯಾರ ತೆಗೆದು.
ಹಾ, ಹಾ, ಹಾ.
ಆಯ್ತಾ, ಅಲ್ಲಿ ಬಂದಕ್ಕೆ ಗಾಡಿ ತರ್ಬೋದು ಸಂಗ ಅದ. ಯಾಕ್ರಿಪ್ಪ ಇಲ್ಲಿ ತರ ಹೇಳ್ತಾನ ಇಳದತ್ತೆ ಗಾಡಿ, ಎತ್ತಿನ ಗಾಡಿ ಇಳದ ಧೂಪ ಹಚ್ಚದ, ಆರತಿ ಮಾಡಿ. ಇಲ್ಲಿ ಈ ಸಾಯಂಕಾಲ ಇದ್ದ ಜಾಗದಾಗ ಇಲ್ಲಿ ಸಿಕ್ಕಾಪಟ್ಟೆ ಜಂಗಲ್ ಇರ್ತದೆ.
ಹಾ ರೀ. ಹಾ ರೀ.
ಸಿಕ್ಕಾಪಟ್ಟೆ ಜಂಗಲ ಕಂಟಿ ಅಂತ ಇದ್ದ ಇರೋಣ. ನಮ್ಮ ತಾಯಿಯವ್ರು ಹೇಳ್ತಾರೆ, ಯಾರೋ ಒಬ್ರು ಇಲ್ಲಿ ಇರ್ತಿದ್ರು ಅಷ್ಟೇ. ಹೆಚ್ಚು ಕಡಿಮೆ ಕಾಡು ಪ್ರಾಣಿ ಯಾವ್ಯಾವ ಇರ್ತಿದ್ವಿ. ಆಯ್ತು, ಊರಾಗ ಹೋಗ್ಬಿಡೋರು. ನಮ್ಮ ಅವ್ವಾರು ಹೇಳ್ತಾರೆ, ಸಾಯಂಕಾಲದ ಹೊಲಕ್ಕೆ ಬರೋದು, 5 ನೋಟಿಗೆ ಊರಾಗ ಹೋಗ್ಬಿಡುದು.
ಹಾ ರೀ.
ಹಿಂಗಿತ್ತ ಬಟ್ ಮಾಡಿ ಆರತಿ ಮಾಡಿ ಐದು ಧ್ಯಾನ ಮಾಡಿ ಗಿರಿಮಹೇಶ್ವರ ಮಹತ್ವ ದೊಡ್ಡ ಜಾಗ ಆಗತ್ತಪ್ಪ.
ಹಾ ರೀ.
ಇಲ್ಲಿ ಅವಾಗ ಅಂದದ ಮಾತು.
ಹಾ ರೀ.
ಅವ ಗಿರಿಮಹೇಶ್ವರ ಮಹಾರಾಜರ ಶಿಷ್ಯ ಒಬ್ಬ ಸಾವಳಗಿ ಅವ.
ಹಾ ರೀ.
ಅವ ತನ್ನ ಮೊಮ್ಮಕ್ಕಳಿಗೆ ಏನ್ ಹೇಳಿದತ್ತ, ನಮ್ಮ ಅಪ್ಪ ಏ ಬರೀ ಅಂದತ್ತ ಮೊಮ್ಮಕ್ಕಳಿಗೆ, ಈ ಇಲ್ಲಿ ತನಕ ನಮ್ಮ ಅಪ್ಪ ಅಂದದ್ದು ಸುಳ್ಳಾಗಿಲ್ಲ.
ಹಾ ರೀ.
ಹಿಂದೂ ಸಾಗಲ್ಲ, ಮುಂದೂ ಆಗಂಗಿಲ್ಲ. ಅವ ಅಂದಾನ ಆಗುದ ಅದು. ಹಿಂಗ ಅಂದಾನ ಇಲ್ಲಿ ಜಾಗ ಆಕತಿ ಮಹತ್ವ ಜಾಗ ಆಕತಿ ನೋಡ್ರಿ ತಂದೆ.
ಹ್ಮ್.
ಆಯ್ತು, ಅವ ಮೊಮ್ಮಾಗಿದ್ದ ಅವ ಗುಡಿ ಚಾಲು ಆಗಾಗ ಇಲ್ಲಿ ನಮಸ್ಕಾರ ಮಾಡಿದೆ. ಮಾಶಿತ್ತು ಬಂದ್ ಕೂತಿಲ್ಲಿ ಚಕಮಣಿ ಕೂತು ಕುರಿ ಅವನು ನಡದೈತಿ. ಪುಸ್ತಕ ಪ್ರಿಂಟ್ ಆಗೈತಿ ಈಗ ಅವನ ಹೆಸರು.
ಹಾ ರೀ. ಹಾ ರೀ.
ಅಳಾಕೈತ, ದುಃಖ ಮಾಡಾಕೈತ. ಏನಪ್ಪ ಯಾಕ ಹಿಂಗತ್ತಲ್ಲಿ ಅಂದ ಕೂಡಲೇ, ಏನಪ್ಪ ಮಹಾತ್ಮ ಅಂದದ್ದು ವಾಣಿ ಸುಳ್ಳಾಗಲ್ಲ. ಹಿಂಗರೆ ನಮ್ಮ ಮುತ್ಯನ ಗುರು ಗಿರಿಮಹೇಶ್ವರರು ಅವ್ರು ಅಂದಿರಂತ ಮುಂದ ಅಂದ ಕೂಡಲೇ ನಮ್ಮ ಅಪ್ಪರೇ ಹಿಂಗ ಅಂದಾನು ಅಂದ ಸುಳ್ಳಾಗಲ್ಲ ನೋಡ್ರಿ ತಂದಿದ್ದು. ಮತ್ತು ಆಗಿ ಹೋತು ಅಂತ ಜ್ಞಾನಿಗಳು ಮಾತಾತ್ ಹೇಳಿದ್ರು.
ಹ್ಮ್ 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 ಹ್ಮ್.
ಹೇಳಿಕೊಳ್ಳಿ ಅದ ಗುರು ವಾಣಿ ಸುಳ್ಳಾಗೋದಿಲ್ಲ. ಹಿಂಗ ಆಗಿ ಅವ್ರು ಅಂದದ್ದು ಮಾತ್ರ ಇದು, ನಾವು ನೀವು ಮಾಡಿದ್ದಲ್ಲ. ಅದಕ್ಕ ಔಷಧಿಯಿಂದ ಅವ್ರು ಇಲ್ಲಿ ಬರ್ಬೇಕು.
ಹ್ಮ್ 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 ಹ್ಮ್.
ಅವ್ರು ಅಂದದಕ್ಕಾಗಿ ಔಷಧಿಯಿಂದ ಇಲ್ಲಿ ಬರ್ಬೇಕಾದತ್ತ. ಇದು ಮೂಲ ಕಾರಣ ಇದು ತಿಳ್ಕೊಳ್ಳುವಂಥದ್ದು.
ಹ್ಮ್ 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 ಹ್ಮ್.
ನಾವು ನೀವು ಮಾಡಿದ
ಗುರು ಹೇಳಿದ ಮಾತನ್ನ ಶಿಷ್ಯ ನಡೆಸಿಕೊಟ್ಟ.
ನಡೆಸಿಕೊಟ್ಟ, ನಡೆಸಿಕೊಡದೆ ಅವ್ರ ಪ್ರತಿರೂಪನ ರೀ.
ಹೇಳಿದರು.
ಅವ್ರ ಅಂದದಕ್ಕಾಗಿ ಇಲ್ಲಿ ಈ ಸ್ಥಾನ ಐತಿ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಇನ್ನ ಶಿವೇಶ್ವರ ಗುಡಿ ಐತಲ್ರಿ, ಅಲ್ಲಿ ಒಂದು ಇದು ಧ್ಯಾನ ಮಂದಿರ ಕಟ್ಟತ್ತಾರ ನೋಡ್ರಿ.
ಹಾ ರೀ. ಹೌದ್ರಿ.
ಅದನ್ನ ಶ್ರೀಶೈಲ ಜಗ ಗೊತ್ತದ ನಿಮ್ಗೆ?
ಹೌದ್ರಿ.
ಅಂತ ಅವ್ರ ಪೀಠದವ್ರ ಅಲ್ಲಿ ಬಂದ್ ಒಂದೊಂದ್ ತಿಂಗಳು ಇರೋದಾರ್ರಿ.
ಹ್ಮ್ ಹ್ಮ್.
ಎರಡನೇ ಶ್ರೀಶೈಲ ಅನ್ನುವಂಗ ಮಾಡಾರ್ದಾರ್ರಿ ಸದ್ಯ ಸಂಕಲ್ಪ ಈಗ ಮಾಡ್ಯಾರ.
ಹ್ಮ್ ಹ್ಮ್ ಹ್ಮ್.
ಅದೊಂದು ದೊಡ್ಡ ಸೇವೆ ಆಗುದ್ರಿ ಈ ತರ.
ಅಲ್ಲಿ ಒಳಗ್ ತೋರಿಸ್ತೀರಣ್ಣ ಅವ್ರು ತಂದ ಸಮಾಧಿ ಮಾಡಿದ್ದು?
ಬರ್ಲಿ. ಇದು ದತ್ತ ಜಯಂತಿ ತೊಟ್ಟಿಲ್ ಕಾರ್ಯಕ್ರಮ ಮಾಡ್ತೀವಿ.
ಇಲ್ಲಿ ನಿಮ್ಮಲ್ರಿ?
ಸಪ್ತಾಹ ಬರಕ್ರಿ ವಿಶೇಷ.
ಎಸ್ ರೀ. ಸಪ್ತಾಹ ಯಾವಾಗ ಆತತ್ರಿ?
ಏನ್ ಡಿಸೆಂಬರ್ದಾಗ ರೀ.
ಪ್ರತಿ ಡಿಸೆಂಬರ್ದಾಗ ಆತೇನ್ರಿ?
ಪ್ರತಿ ಡಿಸೆಂಬರ ಜೂನ್ದಾಗ.
ಹಾ ಹಾ ರೀ.
ಜೂನ್ ಜುಲೈ ಮತ್ತು ಶ್ರಾವಣ.
ಹಾ ರೀ.
ಇವನು ಈಶಾನ ಓಡ್ದ ಹಣ ಉಳ್ಯಾಣ ಹೆಸರು ಕಾರ್ಯಕ್ರಮ ಮುಗಿತ.
ಹ್ಮ್ ಹ್ಮ್ ಹ್ಮ್.
ಅದ ಒಂದು ಎಜುಕೇಶನ್ B.Ed ಮುಗಿದ ತಕ್ಷಣ MSc ಮಾಡ್ಬೇಕು.
ನಡ್ರಿ ಅಣ್ಣ.
ಈ ಸಮಾಜ
ಮಹಾರಾಜರ ಮೂಲ ರೀ. ಕೆಳಗಡೆ ಎಷ್ಟು ಫೂಟ್ ಇದು ಮಾಡ್ರಿ ಅವ್ರನ್ನ ರೀ?
ಕೆಳಗಡೆ ಒಂದು 10 ಫುಟ್ ಅದ ರೀ.
ಹ್ಮ್ ಹ್ಮ್.
ಕಟ್ಕೊಂಡು ಎಲ್ಲ ಮಾಡಿ ಈ ಲೆವೆಲ್ ಅದಾರ ಅವ್ರಿಗೆ.
ಹಾಂ ರೀ. ಮಹಾರಾಜರ ಮುಂದೆ ಹನುಮಪ್ಪನ ಎದಕ್ಕೆ ಇಟ್ರಿ?
ಅವರು ಗುರು ರೀ, ಅವರ ಶಿಷ್ಯರ ಇದು ಏನಂತಾರೆ ಭಕ್ತರು.
ಹಾಂ ರೀ, ಮಹಾರಾಜರು ಹನುಮಂತನ ಭಕ್ತರು.
ಹಾಂ, ಹನುಮಂತನ ಭಕ್ತರು. ಅಂದ್ರೆ ಕುಸ್ತಿ ಪೈಲ್ವಾನಲ್ಲ.
ಹಾಂ ರೀ.
ಅವರು ಇದು ಮಂತ್ರ ಅದಕ್ಕೆ ಕುಸ್ತಿ ಆಡೋರು.
ಕುಸ್ತಿ ರೀ.
ಹಾಂ.
ಮೂಲದಿಂದ ಕುಸ್ತಿ ಆಡ್ತಿದ್ರೇನ್ರಿ ಅವ್ರು?
ಹಾಂ, ಅದು ಮಂತ್ರ
ಮಂತಂದೇನ ಕುಸ್ತಿ ಆಡ್ಕೊತ ಬರ್ತಿದ್ರಿ ಏನ್ ಅಚಾನಕ್ ಚಾಲು ಆಗಿದ್ರಿ?
ಒಟ್ಟ ಅವ್ರ ಸ್ತೋತ್ರ, ಹನುಮಂತ ಸ್ತೋತ್ರ ಅದಕ್ಕೆ ಚಾಲು ಮಾಡೋರು ಕುಸ್ತಿ ಎಂಥವಿದ್ರು ವಿನ್ ಆಗ್ತದೆ.
ಹಾಂ ರೀ. ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಹ್ಮ್.
ಹೆಸ್ರ ಇವ್ರದಕ್ಕೆ ಮ್ಯಾಗ ಗುಡಿ ಮಾಡ್ರೇನ್ರಿ?
ಹ್ಮ್.
ಗುಡಿ ಏನು ಗೌರ್ಮೆಂಟ್ ಅದು ಏನು ಹೆಲ್ಪ್ ಮಾಡತ್ತೇನ್ರಿ ಏನು ಭಕ್ತರ ಮ್ಯಾಗ ರೀ?
ಸ್ವಲ್ಪ ಭಕ್ತಿ ಮೇಲೆ ಹೆಚ್ಚು.
ಹಾಂ ರೀ.
ಸ್ವಲ್ಪ ಆಗೈತಿ, ಏನು ಭಾಳ ಇಲ್ಲ. ಇದು ಡೇಟ್ ಆಫ್
ಮಹಾರಾಜರದ್ರಿ.
ಜನನ.
ಹ್ಞೂ ಹ್ಞೂ. ಹೆಸ್ರು
ಫ್ರಂಟ್ ತಕೊಂಡ್ಬಿಟ್ರೆ ಮುಗಿದು.
ನಡ್ರಿ. ಪೂರ್ತಿ ಮಠ ಆಶ್ರಮ ಎಷ್ಟು ವರ್ಷ ಆತ್ರಿ? 2006ರಾಗ ಆಗೈತೇನ್ರಿ?
23 ವರ್ಷ.
ಹ್ಞೂ ಹ್ಞೂ ಹ್ಞೂ. ಮಹಾರಾಜ್ದು ಇದು ಏನ್ರಿ ಇದ್ರಿ?
ಇಲ್ಲ, ಈ ಸಂಪ್ರದಾಯದ ಒಟ್ಟ ಇದು ಐತಿ. ರಾಮದಾಸ್ ಮಹಾರಾಜ್ ಬರ್ದದ್ದು ದಾಸೋಹ ಅಂತ.
ಬುಕ್ ಐತೇನ್ರಿ ಇದ್ರಿ?
ಹಾ, ಇದೊಂದು ಬುಕ್ ರೀ.
ಎದ್ರ ಬಗ್ಗೆ ಗ್ರಂಥ ಐತ್ರಿ ಇದ್ರಿ?
ಇದು ಅಧ್ಯಾತ್ಮದಲ್ರಿ.
ಹಾಂ ರೀ.
ಇದೊಂದು ರಾಮದಾಸ್ ಮಹಾರಾಜ್ ಅದಲ್ಲ, ಇವ್ರು ಬರ್ದ.
ಹಾಂ ರೀ. ಶಿವಾಜಿ ಮಹಾರಾಜರ ಗುರುಗಳ್ರಿ.
ಹ್ಮ್.
ಶಿವಾಜಿ ಮಹಾರಾಜರ ಗುರುಗಳ್ರಿ ಅವರು.
ಶಿವಾಜಿ ಮಹಾರಾಜ್ ಗ್ರಂಥ ಶಿವಾಜಿ ಮಹಾರಾಜರು.
ಇವ್ರು ಬರ್ದಿದ್ದ ಗ್ರಂಥ ಏನ್ರಿ ಇದ್ರಿ?
ಇವರು ಅವಜಿ ಮಹಾರಾಜ್ರಿಗೆ ಹೆಂಗ ಲಿಂಕ್ ರೀ?
ಲಿಂಕ್ ಇಲ್ರಿ.
ಹಾ ರೀ.
ಇವರು ಸಂಪ್ರದಾಯದ
ಪಾಲಸ್ಕೊಂಡ್ ಬಂದಾರ ಮಹಾರಾಜ.
ಸಂಪ್ರದಾಯದ ಇದು ಬರ್ದಾರ.
ಹ್ಮ್ ಹ್ಮ್.
ಲಿಂಕ್ ಏನಿಲ್ಲ. ಇದು ಈ ಸಂಪ್ರದಾಯದ ಇದು ಬುಕ್ ಇದು.
ಹಾ ಹಾ.
ಹೆಂಗ ಮುಸ್ಲಿಂ ಕುರಾನ್ ಅಲ್ಲ, ಹಂಗ ಇದು ಸಂಸ್ಥಾಪಕರು ಬರ್ದಾರ ಕಲ್ಯಾಣಿ ಇವರು ಶಿಷ್ಯ ಬರ್ದಾರ, ಇವ್ರು ಹೇಳೋರು.
ಹಾ ರೀ. ಹ್ಮ್ ಹ್ಮ್ ಹ್ಮ್. ಹ್ಮ್.
ಹಿಂಗೈತಿ ಇದೊಂದು. ಇದೇ ಇತಿಹಾಸ ಬೇರೆ ಇದೆ. ದಾಸೋಹ ದಾಸೋಹ ವಾಚನೆ ಇದ್ರಿಂದ ಈ ಸಂಪ್ರದಾಯ ಹೆಂಗೈತಿ ಅಂದ್ರ ದಾಸೋಹ ಓದೇನ ಮುಂದಿನ ಎಲ್ಲ ಕಾರ್ಯಕ್ರಮ, ಸಪ್ತಾಹಗಳಾಗಲಿ ಏನೇ ಆಗಲಿ, ಮುಂದಿನ ಚಲಾವಣೆ ಕಾರ್ಯಕ್ರಮ ಏನದಲ್ಲ, ದಾಸೋಹದಿಂದನ ಮುಂದಿನ ಎಲ್ಲ.
ಹಾ. ಹಾ ರೀ. ಹ್ಮ್ ಹ್ಮ್ ಹ್ಮ್. ಈಗ ಅಲ್ಲಿ ಮಹಾರಾಜರ್ದ ಏನೋ ಹಳಿ ಕುರುಹುಗಳದು ಏನ್ ಅದಾವೇನ್ರಿ ಅವ್ರು?
ಹಾ.
ಹಳಿ ಕುರುಹು ಅದು ಏನ್ ಅದಾರ ಅವ್ರು ಉಪಯೋಗಿಸಿದ್ದು ಅದು ರೀ?
ಮನ್ಯಾಗ ಐತಲ್ಲ, ಮನ್ಯಾಗ ಐತಿ. ನಮ್ಮ ಮನ್ಯಾಗ ಬಟ್ಟೆ ಅದಾವ.
ಅವ್ರು ಹಾಕೊಂಡಿದ್ದು ರೀ.
ಹಾ.
ಹ್ಮ್ ಹ್ಮ್.
ಈ ಸದ್ದ ಅದಾವ್ರಿ ಮನ್ಯಾಗ. ಬುಕ್ಕುನು ಬರದಾರ್ರಿ.
ಯಾರು ಬರ್ದಾರ್ರಿ?
ರಾಮನಗೌಡ ಈ ಡಾಕ್ಟರ್ ಅದಾರ, ಅವ್ರು ಬರ್ತೀವಿ.
ಎಲ್ಲದಾರ ಅವ್ರಿ?
ಹ್ಮ್.
ರಾಮನ್ ಗೌಡ್ರ ಅಂದ್ರ ಯಾರ?
ಅವರು ಭಕ್ತರ ವಿಚಿತ್ರ ಶಿಷ್ಯರ ಅವ್ರು.
ಹಾ ಹಾ ರೀ.
ಡಾಕ್ಟರ್ ಅದಾರ.
ಹಾ ರೀ.
ಅವ್ರು ತಗೊಂಡ್ರಲ್ಲ.
ಹಾ ರೀ ಅಣ್ಣ, ತೊಗೊಂಡೇನ್ರಿ.
ಈ ಕಡೆ ಇದನ್ನ ತಗೋತೀವಿ.
ತೊಗೊಂಡೇನಿ. ಅತಿ ದೊಡ್ಡ ಸಭಾ ಮಂಟಪ ಐತ್ರಿ ಇದು.
ಅತಿ ಅತಿ ದೊಡ್ಡ ಸಮಾರಂಭ ಮಂಟಪ, ಅಗದಿ ಕಾಮ್ ಅಂಡ್ ಕ್ವೈಟ್ ಪ್ಲೇಸ್.
ಹೌದ್ರಿ.
ಅಗದಿ ಮುಂದಿನ ದಿನಮಾನ one of the best place ಆಕೈತಿ ನೋಡ್ರಿ. ಅಗದಿ
ಪ್ರಶಾಂತ ಐತ್ರಿ.
ಅನುಷ್ಠಾನ ಮಾಡ್ಲಕ್ಕ ನೀವು ಏನು ಗೀತಾ ಮಾಡ್ತಾರಲ್ರಿ ಅವ್ರು ಏನು?
ಅದೇ ಗೌರ್ಮೆಂಟ್ ಟ್ರೈ ಮಾಡೋರ್ರಿ ಲೆಕ್ಚರ್ ರೀ.
ಈ ಲೆಕ್ಚರ್ ಅದಾರಿ.
ಹಾ ರೀ, ಇಲ್ಲಿ ಹಿಟ್ನಾಳ ಹೇಳ್ತಿದ್ರಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಹನುಮಂತನ ಸ್ಥಾಪನಾ ಮಾಡಕ್ ರೀಸನ್ ಅವ್ರ ಗುರುಗಳ ಮುಂದ.
ಹಾ, ಅವ್ರು ಅಗದಿ ಗುರು ಇದು ಐತ್ಲ.
ಹಾ ರೀ.
ಅವ್ರಿಗೆ ಹನುಮಂತ ದೇವ್ರ ಸ್ವತಃ ಅವ್ರ ಮ್ಯಾಲ ಪ್ರೇಮ.
ಹಾ ರೀ.
ಆ ಉದ್ದೇಶದಿಂದ ಈ ಹನುಮಂತ ದೇವ್ರ ಸ್ಥಾಪನೆ ಐತಿ.
ಹ್ಮ್.
ಇಂಪ್ರೂವ್ಮೆಂಟ್ ಮಾಡೋ ಸಂಬಂಧ ಉಳ್ದಂಗ ಆಕತ್ ನಾ.
ಹಾ ರೀ.
ಈ ಕಡೆ ಹೆಚ್ಚು ಇದು ಇಲ್ರಿ ನಮ್ಗೆ. ಇದೊಂದು ಸ್ವಲ್ಪ ಹಂತಕ್ಕೆ ತರೋ ಸಂಬಂಧ ಇದು ಉಳ್ದಂಗ ಬಂದು ನಮ್ಮ ಕಲ್ಚರಲ್ ಆಕ್ಟಿವಿಟೀಸ್ ಬೇರೆ ರೀ ನಮ್ಮ.
ಹಾ ರೀ. ಏನೇನ್ ಮಾಡ್ತೀರ ಅಣ್ಣ ರೀ?
ಮೊದಲೆಲ್ಲ ಮಾಡ್ತಿದ್ವಿ, ಈಗ ಫುಲ್ ಟೈಮ್ ಇಲ್ಲೇ ತೊಡಗಿದೀವಿ. ಇದು ಸ್ವಲ್ಪ ಎಲ್ಲ ಸುದ್ದಿ ಇರ್ತದೆ.
ಅಂದ್ರ ಮೊದಲ್ ಏನೇನ ಹಾಡೋದು ಭಜನಾಕದು ಹೋಗ್ತಿದ್ರೇನ್ರಿ?
ಮೊದಲ ಮಾಡ್ತಿದ್ವಿ. ಅದು ಜಾಬ್ ಸಂಬಂಧ ವಿಚಾರ ಇರ್ತದೆ, ಅದು ಕಾಲಾಂತರದಿಂದ ಉಳಿತದ ಹಂಗೆ.
ಹಾ ಹಾ ರೀ.
SI try ಮಾಡಿದೆ ನಾ.
ಹಾ ರೀ.
ಅದು.
ನ್ಯಾಚುರಲ್ ಐತಿ ನೋಡ್ರಿ. 4 ಎಕರೆ ಜಮೀನು ರೀ ಇದು ಒಟ್ಟು.
ಟೋಟಲ್ ರೀ ಮಹಾರಾಜರ ಆಶ್ರಮ ಸಂಬಂಧ ಬಿಟ್ಬಿಟ್ರೇನ್ರಿ?
ಆಶ್ರಮ ಸಂಬಂಧ. ನಾವು ಬಂದು ಬಿಜಾಪುರ ಬಂದಾಗ ಬರಬೇಕಾಗಿತ್ತು.
ಇದು ಮೂಲ ಮಹಾರಾಜರ ತಿರ್ಗಾಡಿ ಇದ್ದಿದ್ ಮನಿ ಏನ್ರಿ ಇದ್ರಿ?
50 ವರ್ಷ ಬಂದದ್ದು. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕಾಯ್ತು. ಇನ್ನೂ ಸ್ವಲ್ಪ ಅದು ತಕರಾರಾಗೈತಿ ಅಂಥವ್ರು ಎಲ್ಲಾರು ನನಗೆ ಬೇಕು ಅಂತ.
ಹಾಂ ರೀ.
ನ್ಯಾಯ ಬಗೆಹರಿಸಿ ಕೊಟ್ಟರು.
ಇದು ನಿಮ್ದು ಇಲ್ಲಿ ಮನಿ ಇದೇನ್ರಿ ಇದು?
ತಂದೆ ತಾಯಿ, ತಾಯಿಯವ್ರಿ, ಅಪ್ಪ ರೀ.
ಹಾಂ ರೀ.
ಮನೆಯಲ್ಲಿ.
ಮಹಾರಾಜರ ಅರಿವೇನ್ರಿ ಇವ್ರು?
ತೆಗಿ ಹೊರಗೆ.
ಇಲ್ಲಿ ಬಂದಾಗ ಉಪಯೋಗಿಸಿದ್ದು ರೀ.
ಅವಲ್ಲ, ಇಲ್ಲಿ ಬಂದಾಗಲ್ಲ ಅವ್ರು ಉಪಯೋಗ ಮಾಡ್ತಾರು.
ಹಾಂ ರೀ.
ನಮ್ಮ ತಂದೆಯವ್ರು ಇದ ಮನ್ಯಾಗ ಇದ್ದಾಗನ.
ಹಾಂ ಹಾಂ ರೀ.
ತಂದೆಯವ್ರು ಕರೆದ, ಏ ಬಾರೋ ಸ್ವಲ್ಪ ಅಂತಂದ್ರು.
ಹಾಂ ರೀ.
ಉಡಿ ಮಾಡಂದ್ರ ಹಿಂಗೆ ದೋತ್ರ ಉಡಿ ರೀ.
ಹಾಂ ರೀ.
ಮಾಡಂದ್ರ ಯಾಕ್ರಿಪ್ಪ? ಹಾಂ ತಗೋ.
ಹಾಂ ರೀ.
ಇಡು ಓಪನ್ ಆಗಿ. ಅವ್ರು ಕೊಟ್ಟದ್ದು.
ಹ್ಞೂ ಹ್ಞೂ ಹ್ಞೂ
ಅದು ನಾನು ಅಂತಕ್ಕದ ಅವ್ರಿಗೆ ಚಂದ ಇಲ್ಲಿ ಇಟ್ಟಿಗೆ ಫೋಟೋ.
ಇಲ್ಲ, ತೊಗೊಂಡೇನ್ರಿ. ಆಯ್ತು.
ಇದು ನಮ್ಮ ತಾಯಿಯವ್ರ ಕೈ ಮಾಡ್ಕೊಂಡಿರ್ತದೆ.
ಹಾಂ ಹಾಂ
ಇದ ಹಳೆ ಪರಂಪರೆ ಏನೈತೆ ನಿಮಗೆ ತೋರಿಸ್ಬೇಕಂದ್ರೆ.
ಹ್ಞೂ ಹ್ಞೂ ಎಸ್ ರೀ.
ಇದ ಈ ತಾಯಿಯವರು.
ಹಾಂ ರೀ.
ಇವ್ರು ನಮ್ಮ ಗುರುಗಳು.
ಎಸ್.
ಮತ್ತೆ ಇಲ್ಲಿದು ನಮ್ಮ ತಂದೆ ತಾಯಿ ಹೆಸರು. ಇಲ್ಲೇ ಇದೇ ಮನಿ ಐತಲ್ರಿ.
ಹಾಂ ರೀ.
ತೆಂಗಿನ ಸಾಲತ್ಲೆ.
ಹಾಂ ರೀ.
ಅಲ್ಲಿ ನಾವು ಸಣ್ಣ ಇದ್ದೀವಿ ನಾ.
ಹ್ಞೂ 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 ಹ್ಞೂ
ಇತಿಹಾಸ ಹೇಳ್ಬೇಕಾದ್ರೆ ಬ್ಯಾಸಿಗೆ ಸೂಟಿ ಇರುತ್ತೆ ನಮ್ಮದು. ಅವ್ರು ಏನು ವ್ಯವಸ್ಥೆ ಮಾಡೋದೆಲ್ಲ ಸೇವಾ ಮಾಡೋದು ಮಾಡೋದು. ಹಾಗೆ ಏನು ಇವ್ರು ನಮ್ಮ ತಂದೆಯವ್ರು ಇಲ್ಲಿ ಸನ್ಮಾನ ಮಾಡ್ಕೊಂಡಿದ್ವಿ.
ಹಾಂ ರೀ ಅಣ್ಣ.
ಮಠದಾಗ.
ಇದು ಇದೆಲ್ಲ ಇದು ನನ್ನ ಫೋಟೋ ಇದು. ಡಾಕ್ಟರ್ ರಾಮಗೌಡ ನೋಡ್ರಿ.
ಇವ್ರ ಏನ್ರಿ?
ಅವನ ಜೈಪುರಕ್ಕೆ ಹೋಗಿದ್ದ ಅವ್ರ ಮಗ.
ಹಾಂ ರೀ.
ತಂದು ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಹೋಗ್ಯಾನ ಅವ.
ಹಾಂ ಹಾಂ ರೀ.
4 ದಿವ್ಸ ಬಂದಿಲ್ಲ. ಈ ಹಿಂದಿನ ನಂದ ಫೋಟೋ ಇದು.
ಹ್ಞೂ ಹ್ಞೂ. ಓಕೆ ರೀ.
ಇದನ್ನ ಇಂತ ಈ ಭಾಗದ ಸವದಿ ಲಕ್ಷ್ಮಣ MLA.
S ಅಣ್ಣ.